ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ಎಲ್ಲರಿಗೂ ಶುಭೋದಯ. ನಮ್ಮ ಮುಖ್ಯ ಈ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಶುಭಾರಂಭವನ್ನು ನೀಡಿದ ಎಲ್ಲ ಅತಿಥಿಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ವಂದಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಸೊ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹಾಗೂ ಉದ್ಯೋಗ ಆಕಾಂಕ್ಷ- ಆಕಾಂಕ್ಷಿಗಳಿಗೆ ಹಾಗೂ ಪ್ರೆಸ್ ಹಾಗೂ ಪ್ರಿಂಟ್ ಮೀಡಿಯಾ ಹಾಗೂ ಪೊಲೀಸ್ ಆ, ಸ- ಸ- ಸ್ನೇಹಿತರಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಎಲ್ಲ ತಾಲೂಕು ಮತ್ತು ಜಿಲ್ಲೆ, ಎರಡೂ ಜಿಲ್ಲೆ, ಕೋಲಾರ ಜಿಲ್ಲೆ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿರುವಂತಹ ನೆರೆದಿರುವಂತಹ ಎಲ್ಲ ಉದ್ಯೋಗಾಕಾಂಕ್ಷಿಗಳಿಗೂ ಶುಭ ಹಾರೈಸುತ್ತಾ, ಈ ದಿನದ ಕಾರ್ಯಕ್ರಮ ಸ್ವಲ್ಪ ವಿಳಂಬವಾಯಿತು. ತಡರಾತ್ರಿ ಮಳೆ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮ ಸ್ವಲ್ಪ ತಡವಾಯಿತು. ಇದಕ್ಕೆ ನಾನು ಕ್ಷಮೆ ಕೋರುತ್ತಾ, ಒಳಗಡೆನೆ ಕಾರ್ಯಕ್ರಮ ಶುರುವಾಗತ್ತೆ. ಈಗ ಉದ್ಯೋಗ ಮೇಳ, ಇದು ಎರಡನೇ ಉದ್ಯೋಗ ಮೇಳ. ನಮ್ಮ JK ಕೃಷ್ಣಾರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ಇದು ಎರಡನೇ ಉದ್ಯೋಗ ಮೇಳ. ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದು ಉದ್ಯೋಗ ಮೇಳ ಆಯೋಜಿಸಿದ್ವಿ. ಅದರಲ್ಲಿ ಸಾವಿರದ ಒಂಬೈನೂರ ಐವತ್ತು ಜನ ರಿಜಿಸ್ಟರ್ ಆಗಿದ್ರೆ ಐದುನೂರ ಎಪ್ಪತ್ತೈದು ಜನ ಸೆಲೆಕ್ಟ್ ಆಗಿದ್ರು. ಸೊ ಇದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡನೇ ಬೃಹತ್ ಉದ್ಯೋಗ ಮೇಳ. ಈಗ ಡಿಲೇ ಆಗಿರೋದ್ರಿಂದ ಈಗೆಲ್ಲ ನಡೀತಾ ಇರೋರೆ, ಎಲ್ಲ ಜನ ಆ, ಏನು ಆಕಾಂಕ್ಷಿಗಳು ಬರ್ತಾ ಇದಾರೆ ಇನ್ನ. ಸೊ ಹೀಗಾಗಿ ನಾವು ನನ್ನ ಪು- ವೃತ್ತಿ ಬಂದ್ಬಿಟ್ಟು ಹೆಚ್ ಆರ್ ಪ್ರೊಫೆಷನಲ್. ನಾನೊಂದು ಇಪ್ಪತ್ತೆರಡು ವರ್ಷ ಹೆಚ್ ಆರ್ ಅಲ್ಲಿ ಸೇವೆ ಮಾಡಿಸಿ, ನಾನೀಗ ಅಂತ ಉದ್ಯೋಗ ಮೇಳ ಆಯೋಜನೆ ಮಾಡಬೇಕು ಅಂತ ನಮ್ಮ ಮಾಜಿ ಶಾಸಕರಾದಂತ ಕೃಷ್ಣಾರೆಡ್ಡಿ ನಾನು ಕೇಳಿದಾಗ ಅವ್ರು ಏನು ಕೂಡ ಹೇಳದೆ ಚಕಾರ ಆಗ್ತದೆ, ಆಯ್ತು ಅಂತ ಮಾಡೋಣ ಅಂತ ಹೇಳಿದ್ರು. ಇದಕ್ಕೆ ನೆರೆದಿರುವಂತಹ ವಿವಿಧ ಕ್ಷ- ವಿವಿಧ ಇಂಡಸ್ಟ್ರಿಯಲ್ ಏರಿಯಾಗಳಾದ ಮಸ್ಸನಹಳ್ಳಿ, ನರಸಾಪುರ, ಮಾಲೂರು, ವೇಮಗಲ್, ದೇವನಹಳ್ಳಿ, ಜಿಗಣಿ, ಪೀಣ್ಯ ಮತ್ತು ಇತರೆ ಉದ್- ಇದು ಇಂಡಸ್ಟ್ರಿಯಲ್ ಏರಿಯಾಗಳಿಂದ ಬಂದಿರುವಂತಹ ನನ್ನ ಎಚ್ ಆರ್ ಎಲ್ಲ ಸ್ನೇಹಿತರಿಗೂ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮ ತುಂಬಾ ಆಯೋಜಿಸಿದ್ದೀವಿ. ಸೊ ಇದಕ್ಕೆ ಉದ್ಯೋಗ ಮೇಳಗಳು ತುಂಬಾ ನಡೀತವೆ. ಉದ್ಯೋಗ ಮೇಳಗಳು ಯಾವ ತರ ನಡೀತೆ ಅಂದ್ರೆ, ಉದ್ಯೋಗ ಮೇಳ ಸ್ಟಾಲ್ಗಳು ಮಾಡಿ ಮಾಡ್ತಾರೆ. ಬಟ್ ನಾವ್ ಇಲ್ಲಿ ಏನಾಗತ್ತಂದ್ರೆ, ಇಲ್ಲಿ ಉದ್ಯೋಗ ಮೇಳಕ್ಕೆ ಬರ್ಬೇಕು ಅಂದ್ರೆ ಕ್ಯಾಂಡಿಡೇಟ್ಸ್ ತುಂಬಾ ಆಸೆ ಇಟ್ಕೊಂಡು ಬಂದಿರ್ತಾರೆ, ಅಲ್ಲಿ ಏನೋ ಒಂದು ಆಗತ್ತೆ ಅಂತ ಹೇಳಿ. ಇದನ್ನ ಒಂದು ಅರ್ಥಪೂರ್ಣವಾದಂತಹ ಉದ್ಯೋಗ ಮೇಳ ಆಯೋಜಿಸಿದೀವಿ. ಇಲ್ಲಿ ಸುಮಾರು ಮೂವತ್ತೆಂಟು ಕಂಪನಿಗಳು, ವಿವಿಧ ಕ್ಷೇತ್ರಗಳು, ಅಂದ್ರೆ ಫಾರ್ಮಾ ಇರ್ಬೋದು, ಆಟೋಮೊಬೈಲ್ ಸೆಕ್ಟರ್ ಇರ್ಬೋದು, ಮೆಕ್ಯಾನಿಕಲ್ ಇರ್ಬೋದು, ಫಾರ್ಮಸ್ಯೂಟಿಕಲ್, ಸುಮಾರು ಹಲವಾರು ಕ್ಷೇತ್ರಗಳಲ್ಲಿ S S L C fail ಆಗಿರೋದ್ರಿಂದ ಅಪ್ ಟು ಪೋಸ್ಟ್ ಗ್ರಾಜುಯೇಷನ್ ವರೆಗೂ, S S L C plus two graduates graduates ಅಲ್ಲಿ ಬೇರೆ ಬೇರೆ ಸ್ಟ್ರೀಮ್ಸ್ ಇದೆ, ಮಾಸ್ಟರ್ಸ್ ಅಲ್ಲಿ ಫಾರ್ಮಾಸ್ಯೂಟಿಕಲ್ ಎಲ್ಲಾ ತರದಂತ ಆಕಾಂಕ್ಷೆಗಳು ನೆರವೇರಿದಿರ. ಇದಕ್ಕೆ ಅದೇ ಅಂತ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ನಾವು ನಾಲ್ಕು ಐದು ಬ್ಲಾಕ್ಗಳು ಡಿವೈಡ್ ಮಾಡಿದೀವಿ, A B C D E ಅಂತ. ಪ್ರತಿಯೊಂದು ಬ್ಲಾಕ್ಗೆ ಕಂಪನೀಸ್ ಅಲಾಟ್ ಮಾಡಿದೀವಿ. ಆ ಕಂಪನೀಸ್ಗೆ ಇನ್ಫಾರ್ಮೇಶನ್ ಬೋರ್ಡ್ಸ್ ಎಲ್ಲ ಇದೆ. ಉದ್ಯೋಗಾಕಾಂಕ್ಷಿಗಳು ಯಾರು ಬಂದಿರ್ತಾರೋ ಅವರು ಈಸಿಯಾಗಿ ಅವರವರ ಕಂಪನಿಗೆ ಅವ್ರು ಏನು ಓದಿದ್ದೀರಾ, I T I ಮಾಡಿದಿರಾ, ಡಿಪ್ಲೊಮಾ ಮಾಡಿದಿರಾ, ಇಲ್ಲ ಬಿ ಇ ಏನು ಅಂತ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನೀವು ನೀವು ಸೆಲೆಕ್ಟ್ ಮಾಡ್ಕೊಂಡು ನಿಮ್ ನಿಮ್ಮ ಕಂಪನಿಗಳಿಗೆ ಹೋಗಿ ನೀವು ಅಟೆಂಡ್ ಮಾಡ್ಬೋದು. ಒಂದು ವಿದ್ಯಾರ್ಥಿ, ಒಂದು ಅಭ್ಯರ್ಥಿಗೆ ಸುಮಾರು ನಾಲ್ಕರಿಂದ ಐದು ಆಪ್ಷನ್ಸ್ ಇದೆ. I T I ಮಾಡಿರೋರಿಗೆ ನಾಲ್ಕರಿಂದ ಐದು ಆಪ್ಷನ್ಸ್ ಇದೆ. ಡಿಪ್ಲೊಮಾಸ್ಗೆ ಪ್ರತಿಯೊಂದು ಕ್ಷೇತ್ರಕ್ಕೂ ನಾಲ್ಕರಿಂದ ಐದು ಕಂಪನಿ ಆಪ್ಷನ್ಸ್ ಇದೆ. ನಿಮ್ ನಿಮ್ಮ ಆಪ್ಷನ್ಸ್ ನೋಡ್ಕೊಂಡು ನೀವು ಅಟೆಂಡ್ ಮಾಡಿ. ಪ್ರತಿಯೊಂದು ದಿಕ್ಕು ವಾಲಂಟಿಯರ್ಸ್ ಇದ್ದಾರೆ, ಪ್ರತಿಯೊಂದು ವಿಭಾಗಕ್ಕೂ ವಾಲಂಟಿಯರ್ಸ್ ಇದ್ದಾರೆ. ವಾಲಂಟಿಯರ್ಸ್ ನಿಮ್ಗೆ ಸಹಾಯ ಮಾಡ್ತಾರೆ, ಯಾವ ತರ ಮಾಡಬೇಕು, ಯಾವ ತರ ಡೈರೆಕ್ಷನ್ಸ್ ಇರ್ತಿದೆ. ಇನ್ನ ಬರ್ತಾ ಇದ್ದಾರೆ. ಸೊ ಕ್ಯಾಂಡಿಡೇಟ್ಸ್ ಏನ ಬರೋರು ಇದ್ದಾರೆ. ಯಾಕಂದ್ರೆ ಈ ಮಳೆ ಅಭಾವದಿಂದ ಸ್ವಲ್ಪ ಡಿಸ್ಟರ್ಬ್ ಆಯ್ತು. ಆದ್ರೂ ಕೂಡ ಇದು ಸಾಯಂಕಾಲವರೆಗೂ, ಐದುವರೆವರೆಗೂ ನಡೀತದೆ. ಸುಮಾರು ಮೂವತ್ತೆಂಟು ಕಂಪನಿಗಳು ನಾನು ಹೇಳ್ದಾಗೆ ವಿವಿಧ ಭಾಗಗಳಿಂದ ಬಂದಿದ್ದಾರೆ. ಆ ಭಾಗಗಳಿಂದ ಬಂದಿರೋದ್ರಾಗಿ ಪ್ರತಿಯೊಬ್ಬರಿಗೂ ಇಲ್ಲಿ ಉದ್ಯೋಗಾಕಾಂಕ್ಷಿಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ನೆರವಾಗತ್ತೆ ಅಂತ ಆಸೆ ಇಟ್ಕೊಂಡು, ಹಾಗೂ ಇಲ್ಲೆಲ್ಲ ಬಂದಿರುವಂತಹ ಗಣ್ಯರಿಗೂ ವಂದಿಸುತ್ತಾ, ಸೊ.
ಪ್ರತಿಯೊಂದು ಮನೆಯಲ್ಲಿ ಕೂಡ, ಯಾಕಂದ್ರೆ ಉದ್ಯೋಗ ಮೇಳದ ಬಗ್ಗೆ ಇವರು ನಿಜವಾಗ್ಲೂ ಕೂಡ ಒಂದು ಮಾನವೀಯತೆ, ಒಂದು ಕಳಕಳಿ ಇದ್ದಿದ್ರೆ ಉದ್ಯೋಗ ಮೇಳ ನಡೀತಾ ಇದೆ, ಯಾರ್ಯಾರು ಉದ್ಯೋಗ ಸಿಗ್ತದೆ ಒಳ್ಳೇದಾಗ್ಲಿ ಅಂತ ಹೇಳ್ಬೇಕಾಗಿತ್ತು. ಒಂದು ದೊಡ್ಡಸ್ತಿಕೆ, ಒಂದು ದೊಡ್ಡ ಮನಸ್ಸು ಮಾಡಿ ಆ ಮಾತಾದ್ರೂ ಹೇಳ್ಬೇಕಾಗಿತ್ತು. ನಾನು ನಿರೀಕ್ಷೆ ಮಾಡಿರ್ಲಿಲ್ಲ ಈ ರೀತಿ ಇಷ್ಟು ಲಘುವಾಗಿ ಹಗುರವಾಗಿ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಅಂತ ಹೇಳಿ ಇವತ್ತು ಅಂತ ಮಾತನ್ನ ಹೇಳಿದ್ದಾರೆ. ಬಹುಶಃ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ನಾವು ಹೋದಾಗ ಅದು ಎಲ್ಲಾ ಕುಟುಂಬಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು, ಮಕ್ಕಳು ಜಾಸ್ತಿ ಇರ್ತಾ ಇದ್ರು. ಆದ್ರೆ ಇಬ್ಬರು ಮಕ್ಕಳನ್ನ ಮನೆ ವ್ಯವಸಾಯಕ್ಕೆ ಇಟ್ಕೊಳ್ತಾ ಇದ್ರು. ಇನ್ನು ಉಳಿದಿರ್ತಕ್ಕಂಥ ನಾಲ್ಕು ಮಕ್ಕಳನ್ನ ನಗರ ಭಾಗದಲ್ಲಿ ಮನೆಗಳು ಮಾಡಿ ಅಥವಾ ಬೆಂಗಳೂರಿನಲ್ಲಿ ಮನೆಗಳು ಮಾಡಿ ಓದಿಸ್ತಾ ಇದ್ರು. ಆ ಓದಿಸ್ಬೇಕಂದ್ರೆ ಈಗ ಗ್ರಾಮೀಣ ಭಾಗದಿಂದ ಬಂದು ನಗರ ಭಾಗದಲ್ಲಿ ಇದ್ರೆ ಬಾಡಿಗೆ ಕಟ್ಟಬೇಕು. ಅಲ್ಲಿ ಊರಿನಲ್ಲಿ ರೈತರು ದವಸ ಧಾನ್ಯ ಬೆಳ್ಕೊಂಡ್ರು ಕೂಡ ಇಲ್ಲಿ ಬಾಡಿಗೆ ಕಟ್ಟಬೇಕು, ಇಲ್ಲಿ ಸಂಸಾರ ನಡಿಬೇಕು. ಅಥವಾ ಬೆಂಗಳೂರಿನಲ್ಲಿದ್ರೆ ಅಲ್ಲಿ ಬಾಡಿಗೆ ಕಟ್ಟಬೇಕು. ಅನುಕೂಲವಾಗಿರ್ತಕ್ಕಂಥವ್ರು ಸೈಟ್ ತಗೊಂಡು ಮನೆ ಕಟ್ಕೊಳ್ತಾರೆ, ಆದ್ರೆ ಇಲ್ಲದೆ ಇರ್ತಕ್ಕಂಥವ್ರು ಬಾಡಿಗೆ ಮನೆಯಲ್ಲಿ ಇರ್ಬೇಕು. ಒಂದ್ ಕಡೆ ಬಾಡಿಗೆ ಕಟ್ಟುವಂಥದ್ದು, ಇನ್ನೊಂದ್ ಕಡೆ ನಾಲ್ಕು ಮಕ್ಕಳನ್ನ ಓದಿಸುವಂಥದ್ದು. ಆ ಖಾಸಗಿ ಕಾಲೇಜುಗಳಲ್ಲಿ ಈಗ ಸರ್ಕಾರಿ ಶಾಲೆಗಳಿಗೆ ಯಾರು ಜಾಸ್ತಿ ಹೋಗೋದಿಲ್ಲ, ಖಾಸಗಿ ಕಾಲೇಜುಗಳಿಗೆ ಹೋಗ್ಬೇಕು, ಖಾಸಗಿ ಶಾಲೆಗಳಲ್ಲಿ ಓದ್ಬೇಕು. ಇವತ್ತು ಶಿಕ್ಷಣ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಇವತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಇವತ್ತು ಎಷ್ಟು ದುಬಾರಿ ಇದೆ, ಎಲ್ಲರೂ ಕೂಡ ಹೋಗಿ ಒಳ್ಳೊಳ್ಳೆ ಶಾಲೆಗಳಲ್ಲಿ ಒಳ್ಳೆ ಕಾಲೇಜುಗಳಲ್ಲಿ ಓದ್ಲಿಕ್ಕೆ ಆಗೋದಿಲ್ಲ. ಎಲ್ಲ ನಮ್ಮ ಪ್ರಗತಿ ಕಾಲೇಜು ಪ್ರಗತಿ ಶಾಲೆ ಇದ್ದಂಗೆ ಇರಲ್ಲ. ಜೈ ವಿ ನಾರಾಯಣ ಸ್ವಾಮಿ ಹತ್ರ ಹೋಗಿ ಹಣ ಫೀಸ್ ಕಟ್ಟಕ್ ಆಗ್ತಾ ಇಲ್ಲ ಅಣ್ಣ ಅಂದ್ರೆ ಹಂಗೆ ತಕ್ಷಣ ಫೋನ್ ಮಾಡಿ ಹೇಳ್ತಾರೆ, ನೀವು ಇಷ್ಟು ಕಮ್ಮಿ ಮಾಡಿ ಅಂತ. ಎಲ್ಲರೂ ಆ ತರ ಇರೋದಿಲ್ಲ. ಇವತ್ತು ಇವರು ಕೂಡ ಆ ಶಾಲೆಗಳನ್ನ ನಡೆಸ್ತಾ ಇದ್ದಾರೆ. ಯಾರಿಗಾದ್ರೂ ಕೊಡ್ತಾರ ಫ್ರೀಯಾಗಿ? ಅವರು ಕೊಡೋದಿಲ್ಲ. ಆದ್ರೆ ಎಷ್ಟು ದುಬಾರಿ ಶಿಕ್ಷಣದಲ್ಲಿ ಎಷ್ಟು ದುಬಾರಿ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ರೀತಿ ನಗರ ಭಾಗದಲ್ಲಿ, ಯಾಕಂದ್ರೆ ಹಳ್ಳಿಗಳಿಂದ ಪ್ರತಿದಿನ ಬರೋಕ್ಕಾಗೋದಿಲ್ಲ. ಓದುವಂತ ಮಕ್ಕಳಿಗೆ ನಗರ ಭಾಗದಲ್ಲಿ ಮನೆ ಮಾಡಿರ್ತಾರೆ, ಬಾಡಿಗೆ ಕಟ್ಟಬೇಕು, ಫೀಸ್ಗಳು ಕಟ್ಟಬೇಕು, ಸಂಸಾರ ನಡೆಸ್ಬೇಕು ಅಂದ್ರೆ ದವಸ ಧಾನ್ಯ ಇದ್ಬಿಟ್ರೆ ಸಂಸಾರ ಆಗೋದಿಲ್ಲ. ಆದ್ರೆ ಬೇರೆ ಬೇರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಬೇಕಾಗ್ತದೆ, ದುಡ್ಡು ಬೇಕಾಗ್ತದೆ. ಆದ್ರೆ ಉದ್ಯೋಗ ಅನ್ನುವಂಥದ್ದು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿರ್ತದೆ ಒಂದು ಕುಟುಂಬಕ್ಕೆ. ಒಂದು ಕುಟುಂಬದಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ಆ ಕುಟುಂಬ ಇವತ್ತು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗುತ್ತೆ. ಹಾಗಾಗಿ ಇವೆಲ್ಲ ದೂರದೃಷ್ಟಿಯಿಂದ ಒಂದು ಮನೆಗೊಂದು ಉದ್ಯೋಗ ಇರಬೇಕು. ಇವತ್ತು ನಾಲ್ಕು ಮಕ್ಕಳು ಓದ್ತಾ ಇದ್ದಾರೆ ಅಂದ್ರೆ ಹಿಂದೆ ಇಬ್ಬರು ವ್ಯವಸಾಯ, ನಾಲ್ಕು ಮಕ್ಕಳು ಓದು. ಇವತ್ತು ಹಾಗಲ್ಲ. ಮನೆಯಲ್ಲಿ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳು ಕೂಡ ವಿದ್ಯಾಭ್ಯಾಸ ಮಾಡಬೇಕು, ಒಳ್ಳೆ ವಿದ್ಯಾವಂತರಾಗ್ಬೇಕು, ಒಳ್ಳೆ ಬುದ್ಧಿವಂತರಾಗ್ಬೇಕು, ಒಳ್ಳೆ ಸಂಸ್ಕಾರವಂತರಾಗ್ಬೇಕು, ಎಲ್ಲ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿ ಇರ್ಬೇಕು. ಇವತ್ತು ಇವತ್ತು ವ್ಯವಸಾಯ ಮಾಡುವಂತದಕ್ಕೆ ಯಾರು ಕೂಡ ಬಿಡೋದಿಲ್ಲ. ಮಕ್ಕಳು ಮನೆಯಲ್ಲಿ ಎಷ್ಟು ಜನ ಮಕ್ಕಳು ಇರ್ತಾರೆ ಅಷ್ಟೂ ಕೂಡ ಓದಬೇಕು, ವಿದ್ಯಾವಂತರಾಗ್ಬೇಕು, ಉದ್ಯೋಗ ಸಿಗ್ಬೇಕು, ಅವರ ಬದುಕು ಬಂಗಾರ ಆಗ್ಬೇಕು, ಬದುಕನ್ನ ಕಟ್ಕೊಳ್ಬೇಕು. ಇವತ್ತು ಹೇಳ್ತಾ ಇದ್ರು, ಒಂದು ನಾವು ಒಂದು ಉದ್ಯೋಗವನ್ನ ಪಡ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಾವೇ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡುವಂತ ಶಕ್ತಿಯನ್ನ ಪಡ್ಕೊಳ್ಬೇಕು, ಆ ರೀತಿ ಆಗ್ಬೇಕು ಅನ್ನುವಂತ ಒಂದು ದೂರದೃಷ್ಟಿಯನ್ನ ಇಟ್ಕೊಂಡು ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ಆಯೋಜನೆ ಮಾಡಿದ್ದೇವೆ. ಇದರಿಂದ ಇವತ್ತು ಬಂದಿರತಕ್ಕಂತ ಇವತ್ತು ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೂ ಕೂಡ ಇವತ್ತು ನಾವೆಲ್ಲರೂ ಕೂಡ ಬೆಳಗ್ಗೆ ಸಂಜೆ ಐದು ಗಂಟೆ ಮೂವತ್ತು ನಿಮಿಷದವರೆಗೂ ಕೂಡ ನಮ್ಮ ಎಲ್ಲ ಸಂಸ್ಥೆಗಳಿಂದ ಬಂದಿರತಕ್ಕಂತ ಎಚ್ ಆರ್ ಅವರು ನಿಮಗಾಗಿ ಕಾದಿರ್ತಾರೆ.
ಮೂವತ್ತು ನಿಮಿಷದವರೆಗೂ ಕೂಡ ನಿಮಗಾಗಿ ಕಾದಿರ್ತಾರೆ. ಆದ್ರೆ ಇದರಲ್ಲಿ ನಾವು ಎಸ್ ಎಸ್ ಎಲ್ ಸಿ ಇಂದ S S L C pass fail ಇರ್ಬೋದು, ಯಾಕಂದ್ರೆ K S R T C ಇಂದ ಕೂಡ ನಮಗೆ ಇನ್ನೂರು ಡ್ರೈವರ್ಗಳು ಬೇಕಾಗಿದ್ದಾರೆ ಅನ್ನುವಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಎಸ್ ಎಸ್ ಎಲ್ ಸಿ ಇಂದ ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಮತ್ತು M A, M Com, B A, B Com, B B Pharma, M Pharma, ಎಲ್ಲ ಎಲ್ಲ ತರ ನೀವು ಏನೇನು ವಿದ್ಯಾಭ್ಯಾಸ ಮಾಡಿದ್ದೀರೋ ನಿಮ್ಮ ಸರ್ಟಿಫಿಕೇಟ್ಗಳು, ನಿಮ್ಮ ನೇರ ಸಂದರ್ಶನ ಇರುತ್ತೆ. ಆ ಸಂದರ್ಶನದಲ್ಲಿ ನೀವು ಅವರು ಕೇಳುವಂತ ಪ್ರಶ್ನೆಗಳಿಗೆ ಚುಟುಕಾಗಿ, ಫಾಸ್ಟ್ ಆಗಿ, ವೇಗವಾಗಿ ನೀವು ಉತ್ತರವನ್ನು ಕೊಡಬೇಕು. ಮಲ್ಲೇಶ್ ಬಾಬು ಅವರು ಹೇಳ್ತಾ ಇದ್ರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅಂತ, ಆದ್ರೆ ಅದು ಸ್ವಲ್ಪ ಕಷ್ಟಕರ ಆಗುತ್ತೆ ಅನ್ಸುತ್ತೆ ಕಂಪನಿಗಳಿಗೆ. ಆದ್ರೂ ಕೂಡ ಯಾಕಂದ್ರೆ ಕಂಪನಿಗಳು ಸುಮ್ಮನೆ ನಮ್ಮನ್ನ ತಗೊಂಡು ಸುಮ್ಮನೆ ನಮಗೆ ಸ್ಯಾಲ್ರಿ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೂ ಕೂಡ ಉದ್ಯೋಗ ಆಕಾಂಕ್ಷಿಗಳೆಲ್ಲರೂ ಕೂಡ, ಯಾಕಂದ್ರೆ ನೀವು ಓದಿರ್ತೀರ, ನಿಮಗೆ ನಾಲೆಡ್ಜ್ ಇರುತ್ತೆ, ಆದ್ರೆ ಅವರ ಕೇಳುವಂತ ಪ್ರಶ್ನೆಗಳಿಗೆ ಚುಟುಕಾಗಿ ವೇಗವಾಗಿ ಉತ್ತರಗಳನ್ನು ಕೊಟ್ಟು ಇವತ್ತು ಸಂಜೆ ಒಳಗಡೆ ಅಂತ ಉದ್ಯೋಗ ಅವಕಾಶಗಳನ್ನ ಪಡ್ಕೊಳ್ಬೇಕು ಅನ್ನುವಂತ ಆ, ನಿಮ್ಗೆಲ್ಲರೂ ಕೂಡ ಇವತ್ತು ತಿಳಿಸ್ತಾ, ಇವತ್ತು ನಿಮ್ಗೆಲ್ಲರೂ ಕೂಡ ಯಾರ್ಯಾರು ಉದ್ಯೋಗವನ್ನು ಅರಸ್ಕೊಂಡು ಬಂದಿರ್ತಕ್ಕಂಥ ಇನ್ನು ಸಂಜೆವರೆಗೂ ಇರ್ತಾರೆ. ಸಂಜೆವರೆಗೂ ಕೂಡ ಯಾರ್ಯಾರು ಉದ್ಯೋಗ ಬೇಕಾಗಿದೆ ಅವ್ರು, ಯಾಕೆಂದ್ರೆ ನನಗೆ ಸಾಕಷ್ಟು ಅರ್ಜಿಗಳು ಬರ್ತಾನೆ ಇರ್ತವೆ. ನಾನು ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗಿದೆ, ಕೆಲವ್ರಿಗೆ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಹಾಗಾಗಿ ಇಂಥ ಒಂದು ಉದ್ಯೋಗ ಮೇಳದಲ್ಲಿ ಆದ್ರೂ ಅವಕಾಶ ಸಿಗುತ್ತೇನೋ, ಯಾಕಂದ್ರೆ ಮೂವತ್ತೆಂಟು ಕಂಪನಿಗಳಿದ್ದಾಗ ಎಲ್ಲೋ ಒಂದ್ ಕಡೆ ಒಂದು ಅವಕಾಶ ಸಿಗಬಹುದೇನೋ ಅಂತ ನಮಗೂ ಕೂಡ ಒಂದು ಅಭಿಲಾಷೆ ಇದೆ. ಹಾಗಾಗಿ ಇವತ್ತು ಬರ್ತಕ್ಕಂಥ ಎಲ್ಲರೂ ಕೂಡ ಉದ್ಯೋಗಗಳು ಸಿಕ್ಕಲಿ ಅನ್ನುವಂತ ನಿಮಗೆ ಶುಭ ಹಾರೈಸುತ್ತಾ ಈ ಒಂದು.
ಇಂಜಿನಿಯರ್ಗಳಿಂದ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಚಿಂತಾಮಣಿ ಜನತೆ, ಚಿಂತಾಮಣಿಯಲ್ಲಿರುವಂಥ ಹುಡುಗರು ಅಭಿವೃದ್ಧಿ ಹೊಂದಬೇಕು ಅಂತೇಳಿ JK ಕೃಷ್ಣಾರೆಡ್ಡಿಯವರು ಈ ಆಜ ಆಯೋಜಿಸಿದ್ದಾರೆ. ದೂರದೃಷ್ಟಿಯಿಂದ ಒಬ್ಬ ಉದ್ಯೋಗವು ಸಿಕ್ಕಿದ್ರೆ ಆ ಮನೆ, ಆ ಕುಟುಂಬ ನೆಮ್ಮದಿಯಾಗಿರ್ತದೆ. ಉದ್ಯೋಗ ಮಾಡುವಾಗೆ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿಗೆ ನೀವು ಬಲಿಯಾಗದೆ ಉದ್ಯೋಗ ಪಡೆದು ಇವತ್ತು ಮನೆಗೆ ಆಧಾರ ಸ್ತಂಭ ಆಗಬೇಕು. ಪ್ರತಿಯೊಬ್ಬರು ಚಿಂತಾಮಣಿಯಲ್ಲಿ ಎಜುಕೇಶನ್ ಆಗ್ಬೋದು, ಅಫಿಷಿಯಲ್ ಆಗ್ಬೋದು, ಲಾಯರ್ಸ್ ಆಗ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋರು ಗಣನೀಯವಾಗಿ ಜಾಸ್ತಿ ಇದ್ದಾರೆ. ಮುಂದೆ ನಿಮ್ಮ ಭವಿಷ್ಯಗಳನ್ನು ಇವತ್ತು ಸಂಪಾದನೆ ಮಾಡೋ ಮಟ್ಟಕ್ಕೆ ಬಂದರೆ ನೀವು ನಾಳೆ ಗೌರ್ಮೆಂಟ್ ಅಧಿಕಾರಿಗಳು ಆಗ್ಬೋದು, ಇಲ್ಲ ಫ್ಯಾಕ್ಟ್ರಿಗಳು ತೆರೀಬೋದು, ಉದ್ಯೋಗದಲ್ಲಿ ಮುಂದೆನೂ ಬರ್ಬೋದು. ನಿಮ್ಮ ಶ್ರದ್ಧೆ, ನಾನು ಈ ಉದ್ಯೋಗ ಮಾಡಬೇಕು, ಮನೆಗೆ ದಾರಿದೀಪ ಆಗಬೇಕು ಅಂತೇಳಿ ನಿಧಾನ ಆದರೂ ಪರವಾಗಿಲ್ಲ, ಆತ್ರ ಪಡದೆ ನಿಧಾನವಾಗಿ ಇವತ್ತು ಬಂದಿರುವಂಥ ಮೂವತ್ತೆಂಟು ಕಂಪ್ನಿಗಳಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೂ ಐದು ಆರು ಕಂಪ್ನಿಗಳು ಚಾಯ್ಸ್ ಮಾಡ್ಕೊಳ್ಳುವಂಥದ್ದಿದೆ. ಅದನ್ನು ನಿಧಾನವಾಗಿ ಸಾಲಾಗಿ ನಿಂತು ತಾವು ಉದ್ಯೋಗ ಪಡೆದೇ ಹೋಗ್ಬೇಕು, ನನಗೆ ಉದ್ಯೋಗ ಬೇಕು ಅಂತ ಧೈರ್ಯವಾಗಿ ಉತ್ತರ ಕೊಟ್ಟು, ನಾನು ಅಲ್ಲೇ ಫ್ಯಾಕ್ಟ್ರಿಯಲ್ಲಿದ್ದರೂ ಆ ಫ್ಯಾಕ್ಟ್ರಿ ಮುಂದಕ್ಕೆ ತರ್ತೀನಿ ಅನ್ನೋ ಭರವಸೆಯಿಂದ ನನ್ನ ಉದ್ಯೋಗ ನಾನು ನಿಷ್ಕಳಂಕವಾಗಿ ಮಾಡ್ತೀನಿ ಅನ್ನೋ ಭರವಸೆ ಮೇಲೆ ನೀವು ಉದ್ಯೋಗ ಪಡಿಬೇಕು. ಆದ್ದರಿಂದ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಸೇರಿರುವಂಥ ಎಲ್ರಿಗೂ ಉದ್ಯೋಗ ಸಿಕ್ಕಲಿ. ಈ ಸಭೆಗೆ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.
ರೆಡ್ಡಿ ಅಣ್ಣವರು ಸುಮಾರು ಒಂದೂವರೆ ತಿಂಗಳಿಂದ ಅವರು ಬರ್ತ್ಡೇ ದಿನ ಯು ಪಿ ಎಸ್ ಸಿ ಮತ್ತು ಕೆ ಎಸ್ಗೆ ಯುವಕರಿಗೆ ಫ್ರೀ ಕೋಚಿಂಗ್ ಕ್ಲಾಸ್ ಮಾಡಿದ್ರು. ಅವತ್ತೇ ಹೇಳಿದೆ, ಕೃಷ್ಣಾರೆಡ್ಡಿ ಅಣ್ಣವರು ದೂರದೃಷ್ಟಿ ಹೆಂಗೆ ಇದೆ ಅಂದರೆ ಯುವಕರಿಗೆ ಮತ್ತೆ ಯುವಕರಿಗೆ ಮೇಜರ್ ಆಗಿ ಒಂದು ದಾರಿ ತೋರಿಸ್ಬೇಕು ಅಂತ. ಯಾರ್ಯಾರು ಅಲ್ಲಿ ಎನ್ರೋಲ್ ಆಗಿ ಕೋಚಿಂಗ್ ಕ್ಲಾಸ್ ತಗೊಳ್ತಾ ಇದಾರೋ, ಗೌರ್ಮೆಂಟ್ ಕೆಲಸ ಆಗಬೇಕು ಅಂತಂದು, ಕೆ ಎಸ್ ಆಫೀಸರ್ ಆದ್ರೂ ಆಗಲಿ, ಪೊಲೀಸ್ ಆದ್ರೂ ಆಗಲಿ, ಬೇರೆ ಪಿ ಡಿ ಒ ಆದ್ರೂ ಆಗಲಿ, ವಿಲೇಜ್ ಅಕೌಂಟೆಂಟ್ಸ್ ಯಾವ್ದಾದ್ರು ಆಗಲಿ ಅಂತ ಅವರೊಂದು ದೃಷ್ಟಿಯಲ್ಲಿ ಅವರು ಅಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ಕೋಚಿಂಗ್ ಕ್ಲಾಸ್ ತಗೊಂಡು ಅವರು ನಿಂತುಕೊಂಡಿದ್ದಾರೆ. ಬೇರೆ ಯಾರು ಅದಕ್ಕೆ ಬರಲಿಲ್ಲ, ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡಿಕೊಡ್ಬೇಕು ಅಂತ ಏನೋ ಒಂದು ಯೋಚನೆ ಮಾಡಿ ಇವತ್ತು ಇಲ್ಲಿ ಉದ್ಯೋಗ ಮೇಳೆ ಒಂದು ಮಾಡ್ತಾ ಇದ್ದಾರೋ, ಇದರಲ್ಲಿ ಬಂದಿರುವ ನೀವು ಯುವಕರಿಗೆ ದಯವಿಟ್ಟು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಈಸಿಯಾಗಿ ಸಿಗಲ್ಲ ನಿಮಗೆ. ಕೆಲಸ ಬೇಕು ಅಂದಿದ ತಕ್ಷಣ, ಬಂದಿದ ತಕ್ಷಣ ಕೆಲಸ ಸಿಗಲ್ಲ. ನೀವು ಎಫರ್ಟ್ಸ್ ಹಾಕಬೇಕು. ನೀವು ಹೆಂಗೆ ಓದಿದ್ದೀರಾ, ಹೆಂಗೆ ಎಫರ್ಟ್ಸ್ ಹಾಕಿ ಮಾರ್ಕ್ಸ್ ತಗೊಂಡಿದ್ದೀರಾ, ಪಿ ಯು ಸಿ ಅಲ್ಲಾದ್ರೂ ಆಗಲಿ, ಟೆಂತ್ ಅಲ್ಲಾದ್ರೂ ಆಗಲಿ, ಡಿಗ್ರಿ ಅಲ್ಲಾದ್ರೂ, ಇದರಲ್ಲೂ ನೀವು ಎಫರ್ಟ್ಸ್ ಹಾಕಿ ನೀವು ಕೆಲಸಗಳು ತಗೋಬೇಕಾಗತ್ತೆ. ಸ್ಟಡೀಸ್ ಒಂದೇ ಮುಖ್ಯ ಅಲ್ಲ, ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಅಂತ ಏನು ಅಂತೀವೋ ಅದರಲ್ಲೂ ನೀವು ಒಂದು ಹೆಜ್ಜೆ ಮುಂದೆ ಇರಬೇಕು. Whether it is computer courses or any other course which is involved in the job, ನೀವು ಅದಕ್ಕೂ ಮುಂದಾಗಿ ನೀವು ಬರೀ ಓದು ಅಂತಲ್ಲ, ಅದರಲ್ಲೂ ನೀವು ಮುಂದೆ ಬಂದರೆ ನಿಮಗೆ ಉದ್ಯೋಗಗಳು ಏನು ಇವಾಗ ನೀವು ಇಲ್ಲಿ ಕಂಪನಿಗಳು ಬಂದಿದ್ದಾರೋ, other than education you need to have extra courses which you have done. ಅದರಲ್ಲಿ ನಿಮ್ಗೆ ಒಂದು ಅಡ್ವಾಂಟೇಜ್ ಸಿಗುತ್ತೆ. ಸೊ ನೀವು ನಾನು ಪಿ ಯು ಸಿ ಮಾಡಿದ್ದೀನಿ, ನಾನು ಡಿಗ್ರಿ ಮಾಡಿದ್ದೀನಿ, ನನಗೆ ಕೆಲಸ ಸಿಗ್ಲಿಲ್ಲ ಅಂತ ಅನ್ಕೋಬೇಡಿ. ಕೆಲಸ ಸಿಗುತ್ತೆ, ಬಟ್ ಅದರಲ್ಲಿ ಏನು ರಿಕ್ವೈರ್ಮೆಂಟ್ಸ್ ಇದೆಯೋ ನೋಡ್ಕೊಳ್ಳಿ. ಇವತ್ತು ಏನು ನೀವು ಉದ್ಯೋಗ ಮೇಳಕ್ಕೆ ಬಂದಿದ್ದೀರೋ, ನಿಮ್ಗೆ ಆಲ್ರೆಡಿ ಒಂದ್ಸತಿ ಎಲ್ಲ ಬೇರೆ ಹೋಗಿ ಒಂದು ಇಂಟರ್ವ್ಯೂಸ್ ಅಟೆಂಡ್ ಮಾಡಿರ್ತೀರ. ಅದರಲ್ಲಿ ಇದು ಬಿಟ್ಟು, ಎಜುಕೇಶನ್ ಬಿಟ್ಟು ಬೇರೆ ಏನು ರಿಕ್ವೈರ್ಮೆಂಟ್ಸ್ ಎಕ್ಸ್ಟ್ರಾ ಏನು ಬೇಕು ಅಂತ ಗೊತ್ತಿರುತ್ತೆ. ಅದನ್ನೆಲ್ಲ ನೀವು ನಿಮ್ಮ ಅಲ್ಲಿ ಆ ಕೋರ್ಸಸ್ ತಗೊಂಡು ನೀವು ಒಂದು ಸರ್ಟಿಫಿಕೇಟ್ಸ್ ತಗೊಂಡಿದ್ರೆ ಇಲ್ಲಿ ನಿಮಗೆ ಜಾಬ್ಸ್ ಕೊಡಕ್ಕೆ ಅವ್ರಿಗೆ ಈಸಿ ಆಗುತ್ತೆ. ಸೊ ಅದು ಒಂದು ಮುಖ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ಕಂಪನೀಸ್ ಅವ್ರಿಗೊಂದು ಹೇಳಕ್ ಇಷ್ಟಪಡ್ತೀನಿ, ದಯವಿಟ್ಟು ನೀವು ಎಲ್ಲೋ ಒಂದು ಕಡೆ ಎಲ್ಲ ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ ಮೋಸ್ಟ್ಲಿ, ಸಿಟೀಸ್ ಅಂತಂತೂ ಇರಲ್ಲ ಜಾಸ್ತಿ, ರೂರಲ್ ಸ್ಟೂಡೆಂಟ್ಸ್ ಇರ್ತಾರೆ. ಎಲ್ಲೋ ಒಂದು ಕಡೆ ಒಂದು ಅವಕಾಶ ಮಾಡಿಕೊಡಿ. Give them two or three months training. ಎಲ್ಲರೂ ಅಡ್ಯಾಪ್ಟ್ ಮಾಡ್ಕೊಳಕ್ ಅವರು ಸಿದ್ಧವಾಗಿರ್ತಾರೆ. ನೀವು ಹೇಳಿ, ಇಂಥ ಒಂದು ಕೋರ್ಸ್ ಮಾಡಿದ್ರೆ ನಿಮ್ಗೆ ಉಪಯೋಗ ಆಗುತ್ತೆ ಅಂತ. ಎಲ್ಲ ನಿಮಗೆ ರೆಡಿಮೇಡ್ ಎಂಪ್ಲಾಯೀಸ್ ಅಂತೂ ಸಿಗಲ್ಲ. You have to make you have to create employees. So please, my request is to all the companies, ದಯವಿಟ್ಟು ಒಂದ್ಸತಿ ಟ್ರೈನಿಂಗ್ ಅಂತ ಏನು ಕೊಡ್ತೀರೋ, ಒಂದು ಎರಡು ತಿಂಗಳು ಮೂರು ತಿಂಗಳು ಕೊಟ್ಟು ಇಂತಹ ಒಂದು ಕೋರ್ಸ್ ಮಾಡ್ಕೊಳ್ಳಿ ಅಂದಾಗ ಅವ್ರಿಗೂ ಒಂದು ಧೈರ್ಯ ಬರುತ್ತೆ. ನಮಗೆ ಕಂಪನಿ ಸಪೋರ್ಟ್ ಮಾಡ್ತಾರೆ, ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಕೊಡ್ತಾರೆ, ಅಷ್ಟೊತ್ತಿಗೆ ನಾನಿದು ಈ ಕೋರ್ಸ್ ಮಾಡ್ಬೋದು ಅಂತ. ಅದಕ್ಕೆ ಒಂದು ನೀವು ಒಂದು ಹೆಜ್ಜೆ ಮುಂದೆ ಹೋದ್ರೆ ಏನು ಈ ರೂರಲ್ ಸ್ಟೂಡೆಂಟ್ಸ್ ಬಂದಿದಾರ, ರೂರಲ್ ಏನು ಒಂದು ಜಾಬ್ಸ್ ಬೇಕು ಅಂತ ಬಂದಿದ್ದಾರೆ, ಅವ್ರಿಗೂ ಒಂದು ಧೈರ್ಯ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ.
నీళ్ళు బాటిల్ ఇస్తున్నారా?
నేను చెప్తానే నీకు అర్థమవుతుందా? నువ్వు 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 ఎవరికైనా జనం ఎత్తి నువ్వు.